ನಾವು ಗೊತ್ತಿಲ್ಲ ಮತ್ತೆ.
ನೋಡಿ, ಇದು ವಾಲಿ ಗುಹೆ.
ಕತ್ಲು ಬಡಗೈತಿ, ಹುಷಾರ್ ಹೋಗ್ರಿ. ಏನಪ್ಪ, ಕತ್ಲು ಬಡಗೈತಿ, ಹುಷಾರ್ನಾಗ ಹೋಗ್ರಿ.
ಓ.
ವಾಲಿ ರಾಕ್ಷಸನ ಕೊಂದಿರ್ತಾನಲ್ಲ ಇದ ಗುಹೆದಾಗ.
ಬ್ಯಾಟ್ರಿ ಹಾಕ್ಕೊಂಡ್ ನೋಡ್ರಿ, ಬ್ಯಾಟ್ರಿ.
ಇದಾಗೋದ ನಾ ಲೈಟ್ ನೋಡಿ.
ಹ್ಮ್. ಆ ಏನ
ಲೈಟ್ ಏನು
ಅದ್ ಕತ್ಲೈತಂದಕ ಟಾರ್ಚ್. ಇದೇ ಗುಹೆದಾಗ ಇಬ್ರು ಫೈಟಿಂಗ್ ಆಡ್ತಿರ್ತಾರ. ಸುಗ್ರೀವ ಹೊರಗ್ ನಿಂತಿರ್ತಾನ.
ಇವ್ರದ ನೋಡ್ದಾಗ ಗೊತ್ತ ನಂದು ಕಲ್ಲು ಎಲ್ಲಿ ಬೇಕಲ್ಲಿ ಇಟ್ಟು.
ಹ? ಆಮೇಲೆ ವಾಲಿ ಸುಗ್ರೀ ಅದ್ ರಾಕ್ಷಸನ್ ಸಾಯಿಸ್ತಾನ. ಅವಾಗ ಕೆಟ್ಟ ದನಿ ಮಾಡಿ ವಾಲಿ ಧ್ವನಿಯಾಗ ಕರೆದ್ ಬಿಡ್ತಾನ.
ಆ.
ಆ ಮತ್ತೆ ಎಲ್ಲಿ ಗಿಡ ಬಡಿಸ್ಕೊತೀರಿ? ಅಯ್ಯಯ್ಯ, ನಮಗ್ ಗೊತ್ತಿಲ್ಲ, ಮುಂದೆ ಮುಂದೆ ಹೇಳ್ಕೊಂತ ಬಂದ್ಬಿಟ್ಟಿರಿ.
ಅಲ್ಲೇ ತಾಯ್ತು
ಬಾ.
ಮನೆಗೆ ಬಾ ಬೇ ಬಾ ಮಲಕ್ ಬಾ.
ಬರ್ರಿ ಬರ್ರಿ. ಯವ್ವ ಅಮ್ಮ,
ಅಮ್ಮಿಲ್ಲ, ಕೆಲೆ ಉಳ್ಕೊಂಬಿಟ್ಲಿ ಹೋಯ್ ಬರ್ರಿ ಅಂತಂದು.
ಮನೆಗೆ ಹೋಗುವ ಬಾ. ಅಮ್ಮ ಬರಲ್ಲ.
ಇಲ್ಲ.
ಈ ಗುಹೆದಾಗ ಹೆಂಗ್ ಫೈಟಿಂಗ್ ಆಡಿದ್ದಾರ ಅಂತ ನಾನು ಯಾವ ಬಂಡಿ ಹೊಡೆದಾರ.
ಬಂಡಿ ಯಾವ್ದು ಇದೆ?
ಎಷ್ಟೋ ತಿಂಗಳ ತನ ಆಡ್ಯಾರ ಅನ್ಸುತ್ತ ಅವ್ರು, ಜಲ್ದಿ ಮುಗಿದಿಲ್ಲ ಅದು.
ಬ್ಯಾಟ್ರಿ ತರ್ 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 ಒಂದು ನಿಮಿಷ.
ಬೆಳಕ ಇಲ್ಲಿ ತಡಿ ಬಂದ್ ಹಾಕಿತ್ತು.
ಹೌದು, ಎಷ್ಟ್ ಕತ್ಲಾಗುತ್ತ.
ನಡ್ರಿ, ನಮಗ್ ನಡ್ರಿ.
ಒಂದು ನಿಮಿಷ ಇರು. ತಗ ತಗ ಬ್ಯಾಟ್ರಿ ಇಡ್ತೀನಿ.
ಇಲ್ಲೇ ಐತ್ ನೋಡ್ರಾಗ.
ಹಾ, ಇಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ರ ಆತ.
ಬಾ ಅವು ಇಡೋದ. ಬಾ ಹಿಂದೆ ಬಾ.
ಹಾ.
ಇದು ವಾಲೇನಿತ್ತ
ಹಾ, ಇಲ್ಲಿ ಆಗ ಈ ಕಡೆ ಬಿದ್ದೈತ್ ನೋಡಿ ಹಿಂದ್ಗಡೆ.
ಇಲ್ಲ.
ಅದು ವಾಲಿ ಎಲ್ಲ ಇದಾವ ನೋಡು.
ಅಷ್ಟು ಎಲ್ಲ ಮುರಿದೋಗ್ಯಾವ.
ಹಾ.
ಇದು ವಾಲಿ ಅಲ್ಲಿ ಹಿಂದಿರೋದು.
ಹ್ಮ್.
ಯಾವ್ದಿಂದ?
ಅಯ್ಯ, ಅಲ್ಲಿ ಹಿಂದ ಐತ್ ನೋಡೋಣ, ಆ ಕಡೆ ರೆಡ್ ಇದು ಆರೆಂಜ್
ಹ್ಮ್.
ಇದು ಮಾಡಿ
ಕಲರ್.
ಓಹೋ, ಆಕ್ಟಿಂಗ್
ಬೇಷ.
ಹಾ ಹಾ.
ಯಾಕ ಅಲ್ಲ, ಅದು ಇದು ಮಾಡ್ಯಾರ. ಏನ್?
ಇಲ್ಲಿ ಇಲ್ಲಿ.
ಇದು ರಾಕ್ಷಸ ವಾಲಿ.
ಹಾ,
ಸುಗ್ರೀವ ಹೊರಗ ಅಲ್ಲ, ಸುಗ್ರೀವ ಹೊರಗ ಇರ್ತಾನ.
ಹಾ.
ಹೊರಗ್ ನಿಂತ್ಕೊಂಡ ಕಾಯ್ತಿರ್ತಾನ.
ನಾವು
ಅಣ್ಣ ಫೈಟಿಂಗ್ ಆಡ್ತಿರ್ತಾನ.
ಹಾ.
ಆ, ಈ ಸಾಯಿಸಿ ಬರ್ತಾನ ಅನ್ಕೊಂಡಿರ್ತಾನ.
ಅಲ್ಲಿ ಕಾಣ್ತಾವಡ ಅಮ್ಮ.
ಹೇಳು ಏನಂತ?
ಅಲ್ಲ, ವಾಲಿ ಸುಗ್ರೀವ ಇಬ್ರು ಅಣ್ಣ ತಮ್ರು.
ಹಾ.
ಆ, ವಾಲಿ ಜಗ್ಗಿ ಶಕ್ತಿ ಚಾಲಿರ್ತಾನ, ಎಲ್ಲಾ ರಾಕ್ಷಸರನ್ನ ಸಾಯಿಸಿ ತಾನ್ ಶಕ್ತಿ ಜಯಶಾಲಿ ಆಗ್ತಿರ್ತಾನ.
ಹಾ.
ಸುಗ್ರೀವ ಹೊರಗ ಕಾಯ್ತಿರ್ತಾನ. ಒಂದ್ಸಲ ರಾಕ್ಷಸ ಬರ್ತಾನ, ಆತನ ಈತಗ ಫೈಟಿಂಗ್ ಹತ್ತಿರುತ್ತ ವಾಲಿಗಿ
ಹ್ಮ್.
ಹಾ ಹಾ ಹಾ.
ರಾಕ್ಷಸಗ. ಸುಗ್ರೀವ ಹೊರಗ ಕಾಯ್ಕೊಂಡ್ ಕುಂದಿರ್ತಾನ.
ಹಾ.
ಹೆಂಗ ನಮ್ಮ ಅಣ್ಣ ಸತ್ತಾನ ಅಂತೇಳಿ ತಿಳ್ಕೊಂಡಿರ್ತಾನ ಅವ.
ಆ ಇಬ್ರು ಫೈಟಿಂಗ್ ಆಡ್ಬೇಕಾದಾಗ ಕೆಟ್ಟ ದನಿ ಮಾಡಿ ವಾಲಿ ದನಿ ಮಾಡಿ ಚೀರ್ ಬಿಡುತ್ತ ರಾಕ್ಷಸ.
ಯಾವ್ದು?
ಹ್ಮ್, ಈ ರಾಕ್ಷಸ.
ಹಾ, ಅದ ಇದೈತಿ.
ಇಲ್ಲ, ಹಾ.
ಅದನ್ನ ಕೇಳಿ ಸುಗ್ರೀವ ನಮ್ಮ ಅಣ್ಣನ ಸತ್ತೋಗ್ಯ, ನಾನು ಅಷ್ಟೊಂದ್ ಶಕ್ತಿಶಾಲಿ ಇರೋ ನಮ್ಮ ಅಣ್ಣನ ಸತ್ತೋಗ್ಯಾನಂದ್ರ ನಾನ್ ಎಲ್ಲಿ ಉಳಿತೀನಿ ಅನ್ಕಂದ್ ಅದು ದೊಡ್ಡ ಬಂಡೆನ್ ತೆಗದ್ ಅದು ಮುಚ್ಚಿ ಹೋಗ್ಬಿಡ್ತಾನ.
ಅಲ್ಲಿ ಅಲ್ಲಿ
ಹಾ.
ಹೊರಗ್ ಬರ್ಲಾರಂಗ, ಯಾರು ಸಾಯ್ಬಾರ್ದು, ನಾವ್ ಬದುಕ್ಬೇಕಂತ ನಮ್ಮಣ್ಣನ ಸತ್ತೋಗ್ಯಾನ ಅನ್ಕಂದ್ ಹಂಗ್ ಮಾಡ್ಬಿಡ್ತಾನ.
ಹಾ ಹಾ ಹಾ. ಬಂಡಿ ಬಿಟ್ಟಾರ.
ಆಮೇಲೆ ಈತ ಹೊರಗಡೆ ಬ್ಯಾರೆ ದಾರಿ ಲೇಶನ್ ಬರ್ತಾನ.
ಹಾ.
ಅಲ್ಲೇ ಬರ್ತಾರ.
ಆಮೇಲೆ ಬಂದ್ ನೋಡ್ತಿದ್ರ ಆತನ ಹೆಂಡ್ತಿನ ಮಡ್ಕೆಂದು ರಾಜ್ಯಭಾರ ಮಾಡ್ತಿರ್ತಾನ.
ಹಾ.
ಅದೊಂದು ಸಿಟ್ಟು, ಇದೊಂದು ಸಿಟ್ಟು, ಮತ್ತೆ ಕದ ಒಂದು ಮುಚ್ಚಿ ಹೋಗಿರ್ತ, ಬಾಗ್ಲ ಒಂದ್ ಮುಚ್ಚಿರೋ ಸಿಟ್ಟು ಬಂದ್ಬಿಡತ್ತ.
ಹಾ ಹಾ.
ನಮ್ ತಮ್ಮನೇ ಈ ತರ ಮೋಸ ಮಾಡಿದ್ನಲ್ಲ ಅಂತೇಳಿ.
ಅವಾಗ್ಲೇಶಿಂದ ಈತನ ದ್ವೇಷ ಮಾಡಾಕತ್ ಬಿಡ್ತಾನ.
ಓಹೋ, ತಮ್ಮನ ಈ ರೀತಿ ಮಾಡಿ ಬಂದ
ಹ್ಮ್.
ಹ್ಮ್.
ಅಂತ.
ಆ ಮೊದ್ಲು ಜಗ್ಗಿ ಜೀವ ಇರ್ತಾರ ಇಬ್ರು.
ಹಾ ಹಾ, ಹಂಗಾಗೈತಿ ನಿಂದು.
ಹ್ಮ್.
ಹ್ಮ್, ಬಂಡೆ ನಿಂತನ. ಹಾ ಹಾ.
ಬಂಡಿ ತೆಗ್ದಾರ ಆಮೇಲೆ.
ಚಾ ಮಾಡ್ರಿ,
ಆದ್ರೂ ಇಲ್ಲಿ ನೋಡೋಣ ನೋಡ್ಲೆ, ಬಂಡಿ ಎಷ್ಟು ಉದ್ದ ಐತಿಲ್ಲ
ಹೌದಾ ಆಮೇಲೆ.
ಚಾ ಮಾಡ್ರಿ, ನಡ್ರಿ.
ನೋಡಿ, ಎಷ್ಟು ಅಡಲ ಐತಿ ಬಂಡಿ.
ಆ ಈತ
ಆಕಿ ನೋಡಕ.
ಈತಂದ ಅಸ್ಥಿ ಪಂಜರಗಳು ಇನ್ನ ಅದಾವಂತ,
ಅಲ್ಲಿ ಮುಂದ
ಹಾ.
ಎಲ್ಲ ಭಸ್ಮ ಆಗಿರೋದು. ಬಾಡಿ ಅಷ್ಟು ದೊಡ್ಡದಿತ್ತಂತ ದೇಹ,
ಆಚೆಕ್ ಬರ್ರಿ ಆಚೆಕ್.
ಹಿಂಗ ಐತಿ ದಾರಿ ಇಲ್ಲ.
ಅಸ್ಥಿಗಳು ಅದು ಆ ಮಣ್ ಅದೆಲ್ಲ ದೇಹದ್ದಿರಲ್ಲ, ಅದು ಬೂದಿ ಬೂದಿ ತರ ಎಲ್ಲ ಐತಂತ.
ಇದ್ರ ಮೇಲೆ ಹೋಗ್ಬೇಕು ನೋಡು ಮತ್ತೆ ಹೋದ್ರು.
ಎಲ್ಲಿ?
ಅದ ಅಂಬರೀಷ್ ಹೋಗಿ ಬಂದಾನ.
ಅಲ್ಲಿ.
ಹ್ಮ್, ಆತ ಅಂದ್ರ ಆತನ ಫ್ಯಾನ್, ಆತ ವಾಲಿ ಫ್ಯಾನ್.
ಬರ್ರಿ.
ಹಾ ಹಾ ಹಿಂಗ ಅದಕ್ಕೆ ಇವರು.
ಇಷ್ಟು ವರ್ಷ ಆದ್ರೂ ಬಾಳೆ ತೋಟ ಇದ್ದಂಗ ಐತದ, ಅಷ್ಟು ದೊಡ್ಡ ದೇಹ ಇತ್ತಂತ ಆತಂದು.
ಹೌದು.
ಹ್ಮ್.
ಅಲ್ಲ, ಇದ್ರಂಗ
ಬಂಡಿನ ಕಿಕ್ಕಿ.
ಹಾ, ಬಂಡಿ ನೋಡ.
ಆತನ
ಗೂಗಲ್ ಮಾಡಿ ದುರ್ಗಮ್ಮ ಗುಡ್ತ್ಯಾಕ ಈಕೆ ಒಂದೇ ಸೇಮ್.
ಹಾ.
ಅಲ್ಲ.
ಹೌದಾ?
ನಮ್ಮ ಮನೆ ದೇವರು.
ಇಕ್ಕಿದೆಲ್ಲ ಆತಂದ.
ಅಲ್ಲ, ರಾಮನ್ಕಿಂತ ಜಾಸ್ತಿ ಶಕ್ತಿ ಇತ್ತಂತ ವಾಲಿಗೆ.
ಹಾ.
ಹ್ಮ್, ಯಾರನ್ನು ಸೋಲ್ಸೋದಾಕಿದ್ದಿಲ್ಲಂತ. ಆದ್ರ ರಾಮ ಆತನ ಸೈಡಿನಲ್ಲಿ ನಿಂತು ಬಾಣ ಹೊಡೆದು ಸಾಯ್ಸನಂತ. ಎದ್ರೆದ್ರು ಈಗ ಯುದ್ಧ ಮಾಡಿ ಗೆಲ್ಲಕ್ಕಾದ್ರ ಸಾಧ್ಯ ಆಕ್ಕಿದ್ದಿಲ್ಲಂತ, ಆತಗಿನ್ನ ಸಾವಿದ್ದಿಲ್ಲಂತ.
ಯುದ್ಧ ಮಾಡಿ ಗೆಲ್ಲ ಸಾಯಲ್ಲ ಅಂತೇಳಿ.
ಓ, ಹಂಗ.
ಅಂತ ಶ್ರೀರಾಮ ಅಂದ್ರ ದೇವ್ರ ಆತಗ ಅಷ್ಟು.
ಆದ ಆತ್ಮ ಬಿಡ್ಲಿಲ್ಲ ಅಂತಂದ್ರೆ.
ಹ್ಮ್, ಅಂದ್ರ ಆತಗ ಅಷ್ಟು ಶಕ್ತಿ ಇದ್ರೂನು ಈತನ ಸಾಯಿಸಷ್ಟು ಶಕ್ತಿ ಇದ್ದಿಲ್ಲಂತ, ಸೋಲ್ಸೋ ಶಕ್ತಿ ಇದ್ದಿಲ್ಲ ಅಂತ, ಅಷ್ಟು ಶಕ್ತಿಶಾಲಿ ಇದ್ನಂತ.
ಹಾ ಹಾ. ಆದ್ರೂ ಏನೋ ಒಂದ್ ಮಾಡಿ.
ಎಂತ ರಾಕ್ಷಸರು ಬಂದ್ರುನು ಆತ ಗೆದ್ದಿತ್ತಿದ್ನಂತ ಅವ್ರ ಕೂಡ ಯುದ್ಧ ಮಾಡಿ.
ಹ್ಮ್. ಹೌದಾ? ಆತ್ಮ ಕೈ ಕೊಡ್ಬೇಕ್ರಿ.
ಅಂದ್ರ ಎದ್ರೆದ್ರ ಮಾಡಿಲ್ಲ, ಹಿಂದ್ಲೇಶಿಂದ ಬಾಣ ಬಡದು ಬಾಣ ಹೊಡೆದು ಸಾಯ್ಸ್ಯಾರ.
ಹ್ಮ್. ಹ್ಮ್.
ಅವ ಜಾಗೃತಿ ಬ್ಯಾಟ್ರಿ ಕೊಟ್ರು.
ಮತ್ತೆ ಏನ್ ಮಾಡ್ಲು?